ನೋಡಿ ನೋಡಿ.
ಹಲೋ, ಕಾಯಿ ಮಚ್ಚಿಲ್ಲ, ಹೆಂಗಿದೆ ನೋಡಿ ಸರ್.
ಕಾಯಿ ಬಿದ್ದುಬಿಟ್ಟೈತಲ್ಲ ಬಿಸಿಲಿಗೆ.
ಬಿಡು ಬಿಡು ಮೇಡಮ್, ಹೋಗ ಹೆಂಗಿದೆ ನೋಡಿ ಸರ್.
ಹ್ಞೂ.
ಕಾಯಿ ನೋಡಿ ಮೇಡಮ್, ಕ್ವಾಲಿಟಿ ಹೆಂಗಿದೆ ಈಗ.
ಬೆಂಡ್ ಮಾಡಿ ಹಾಗೆ. ಹ್ಞೂ ಹ್ಞೂ ಹ್ಞೂ.
ಎಷ್ಟು ಎಕರೆ ಮಾಡಿದ್ದೀರಾ ಸರ್ ಈ ಸಲ?
15 ಎಕರೆ ಮಾಡಿದ್ದೀವಿ. ಇದು 3 ಎಕರೆ ಭಾರಿ ಇದೆ ಮೇಡಮ್.
ನೋಡಿ ಏನಿದೆ ನೋಡಿ. ಹ್ಞೂ.
ಈಗ
ಒಂದು ಅಂದಾಜು ಎಷ್ಟು ಕಾಯಿ ಇರ್ಬೋದು ಸರ್? ಅದೇ ಎಷ್ಟು ಗಿಡ ಐತೆ?
ಇದರಲ್ಲಿ 2 ಗಿಡ ಸಿಂಗಲ್ ಗಿಡ ಸೈಜ್ ಸರ್.
ಸಿಂಗಲ್ ಗಿಡ.
ಕಾಯಿ ದಪ್ಪ ಸೈಜ್ ನೋಡಿ ಸರ್.
ಕಾಯಿ ದಪ್ಪ ಏನಿದೆ ಅಲ್ವಾ?
ಮಚ್ಚಿಲ್ಲ, ಸ್ಟೇಟು ಸ್ಟೇಟ್ ಕಾಯಿ, ಎಲ್ಲಿ ಕೊಂಡಿಲ್ಲ ಪಂಡಿಲ್ಲ.
ಹಾಂ ಹಾಂ.
ಈಗ ರಾಸಾಯನಿಕ ಬೆಳೆದಿರೋಂಥ ಎಷ್ಟು ಗಿಡದ ಕಾಯಿ ಹಾಕಿದ್ರೆ ನಿಮ್ಮದು ಒಂದು ಗಿಡದ ಕಾಯಿ ಆಗುತ್ತೆ?
ಅವರು 6 ಗಿಡಕ್ಕಾಗಿದ್ರೆ ನಮ್ದು ಒಂದು ಗಿಡಕ್ಕಾಗುತ್ತೆ.
ಒಂದು ಆಗುತ್ತಾ?
ಹ್ಞೂ,
ಅಂದರೆ ಅವರು 10 ಎಕರೆ ಮಾಡೋದು ಒಂದೇ, ನೀವು 3 ಎಕರೆ ಮಾಡೋದು ಒಂದೇ.
3 ಎಕರೆ ಮಾಡೋದೊಂದು. ಇಲ್ಲಿ ನೋಡಿ ಸರ್, ಇಲ್ಲಿ ಕಾಯಿ ಕಲರ್ ಹೆಂಗಿದೆ ನೋಡಿ ಸರ್, ಕಲರ್
ಕಲರು
ಹ್ಞೂ
ಬಾಬಾ
ಅಲ್ವಾ?
ಹ್ಞೂ. ಇವಾಗ ಏನಾಯ್ತಂದರೆ
120 ಕಾಯವೆ ನೋಡಿ. ಇದು ಒಂದೇ ಗಿಡ
ಸಿಂಗಲ್ ಗಿಡ ಐತೆ ನೋಡಿ ಸರ್.
ನೋಡಿ, ಇದು ಸಿಂಗಲ್ ಗಿಡ ನೋಡಿ, ಇದು ಸಿಂಗಲ್ ಗಿಡ ಒಂದು 120 ಕಾಯಿ ನೋಡಿ. ಯಾವ ಕಡೆಗೆ ಬೆಂಡ್ ಮಾಡಿದ್ರೆ ಆ ಕಡೆಗೆ ಬೆಂಡ್ ಆಗ್ತದೆ ಇದು ಕಾಯಿ ಬಾರಕ್ಕೆ.
ಇವಾಗ ಇನ್ನೊಂದು ಆಶ್ಚರ್ಯ ನೋಡ್ತೀನಿ ಮೇಡಮ್ ನಿಮಗೆ. ಈಗ ಪುಟ್ಟ ಗಿಡ 80 ಕಾಯಿ ಇದೆ ಇಲ್ಲೇ ಮೇಲ್ಗಡೆ.
ಹಾಂ ಹಾಂ, ಬನ್ನಿ
ಹ್ಞೂ
ನೋಡಿ. ಇದು ಹ್ಞೂ
ಹ್ಞೂ ಹ್ಞೂ.
ಪಕ್ಕದ ಗಿಡದ ನೋಡಿ ನೋಡಿ ಸರ್, ಹಂಗೆ ಡೌನಲ್ಲಿ ತೋರಿಸ್ಬಿಡಿ ಸರ್. ಆ ಎಲೆನೇ ಇಲ್ಲ, ಕಾಯೇ ಐತೆ.
ನೋಡಿ, ಎಲೆಗಳೇ ಇಲ್ಲ, ಕಾಯಿ ಜಾಸ್ತಿ ಇದೆ.
ಬಿಸಿಲು, ನೀರಿಲ್ಲ, ಆದ್ರೂ ಎಂಥ ಇದು ನೋಡಿ
ನೀವು ಯಾವ ಗಿಡ ನೋಡಿದ್ರೂ ಹಾಗೆ ಇದೆ.
ನೋಡಿ, ಎಲೆ ಎಲ್ಲ ಉದುರುಬಿಟ್ಟಿದೆ.
ಮತ್ತೆ ಸರ್ 6 ಟೈಮ್ ಸರ್ ಹೊಡೆದ್ರೆ ಮದ್ದು, 6 ಟೈಮ್ ಅಮಾಸೆ ಹುಣ್ಣಿಮೆಗೆ, ಅಮಾಸೆ ಹುಣ್ಣಿಮೆಗೆ.
ಹಾರ್ಡ್ ಟೈಮು. ನೀವು ಇನ್ನೂ ಹೊಡಿಬೇಕಾಗಿ ನಾನು ಹೇಳಿದೆ, ಹೊಡೀರಿ ಹೊಡೀರಿ, ನೀವು ಗ್ಯಾಪ್ ಕೊಡೋಕೆ ಹೋಗಬೇಡಿ ಅಂತ.
ಕಾಯಿ ಸೈಜ್ ಹೆಂಗಿದೆ, ಉದ್ದ ಹೆಂಗಿದೆ ಸರ್?
ಸೈಜ್ ಇದು ಉದ್ದ ನೋಡಿ ಹೆಂಗಿದೆ. ಒಂದೆರಡು ಕಾಯಿ ಕಿತ್ಕೊಳ್ಳಿ, ಕಿತ್ಕೊಳ್ಳಮ್ಮ ಅದರಲ್ಲಿ.
ಹ್ಞೂ,
ಎಷ್ಟು ಇಂಚು ಉದ್ದ ಇದೆ ಕಾಯಿ ಕಿತ್ಕೊಳ್ಳಿ ಸರ್.
ಹಣ್ಣು ಕಾಯಿ
ಹಣ್ಣು ಕಾಯಿ ಕಿತ್ಕೊಳ್ಳಿ.
ಎಷ್ಟು ಇಂಚು ಉದ್ದ ಆಯ್ತು ತೋರಿಸಿ ಸರ್. ಯಾವ ವೆರೈಟಿ ಸರ್ ಇದು?
ಇದು ರವಿ ಸೀಡು ಅಂತೇಳಿ, ಮಂಜರ್ ಅಂತೇಳಿ ಮೇಡಮ್.
ಹಾಂ ಹಾಂ, ಬ್ಯಾಡಗಿ ಮೆಣಸಿನ್ಕಾಯ
ಅದರಲ್ಲಿ ಡಬಲ್ದು
ಖಾರ ಮತ್ತು ಇದು
6 ಇಂಚ್ 7 ಇಂಚ್ ಇದೆ ಸರ್.
ನಿಮ್ಮ ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಳ್ಳಿ ಹಿಂಗೆ,
ಅಲ್ಲ ಎಷ್ಟು ಇದು? ಹಾಂ ನೋಡಿ,
ಫೋಟೋ ತೊಗೊಳ್ಳಿ.
ನೋಡಿ, ಉದ್ದ ಇದೆ ಅಲ್ವಾ?
ಹ್ಞೂ,
ಸಖತ್ತು.
ಒಂದು ಇದಕ್ಕೆ ಗೊಬ್ಬರ ಇಲ್ಲ, ಕೆಮಿಕಲ್ ಏನು ಯೂಸ್ ಮಾಡಿಲ್ಲ, ಎಲ್ಲ ಇದೆ.
Golden soil
Golden soil.
ಅಲ್ಲ, ಗಿಡ ಗಾಳಿ ಯಾವ ಕಡೆಗೆ ಬರುತ್ತೋ
ಗೊಬ್ಬರಗಳು.
ಹ್ಞೂ, ಬಗ್ದು
ಆ ಕಡೆಗೆ ಇದು ಕಾಯಿಗಳಾಗಿ ಗಿಡ ಬಗ್ಗುತ್ತೆ ನೋಡಿ.
ಪೇಂಟ್ ಹೊಡೆದಿದ್ದೀರಾ ಇನ್ನನ?
ಏನು ಬೆಂಟ್ ಹೊಡೆದು ಸರ್?
ಹಾಂ
ಅದಲ್ಲ ಸರ್, ಇವಾಗ ಕೊಂಗೆನ ಎಲ್ಲೇ ನಟ್ಗನ ಬೆಂಡನ ಆಗ್ಬೇಕಲ್ಲ ಸರ್.
ಅಲ್ವಾ? ಕಾಯಿ.
ಕಾಯಿ ಎಲ್ಲಿ ಬೆಂಡಾಗಿಲ್ಲ, ಏನಿಲ್ಲ, ಸೈಜ್ ಹಂಗಿದೆ ಏನಿದೆ ಈಗ.
ಹ್ಞೂ
ಹ್ಞೂ, ನೊಕ್ಕಿಬಿಟ್ರು ಸರ್ ಎಲ್ಲ ಜನ ಊರಲ್ಲಿ.
ಹೌದಾ?
ಆ ಹುಡುಗ ಆ ಹುಡುಗ ಹುಚ್ಚ ಹುಡುಗ ಯಾರು ಮಾಡಿದ್ದು ಮಾಡ್ತಾರೆ ಅಂತೇಳಿ ಆ ಕಡೆಗೆ ಹೋಗ್ಬಿಡ್ರಿ ಸರ್.
ಹ್ಞೂ
ಅದು ಹಾಗೆ ಇದು ಕೆಮಿಕಲ್ಲು 12 ಸಲ ಸತ್ವ ಹಾಕಿದ್ದಾರೆ.
ಹ್ಞೂ
ಇದುವರೆಗೆ ಕಾಯಿ ಗಿಡಕ್ಕೆ 6-8 ಉಳ್ದಾವೆ ಅಷ್ಟೇ.
ನೋಡೋಣ ನಡೀರಿ ಸರ್.
ಹ್ಞೂ, ಬರ್ರಿ ಸರ್, ಹಿಂಗೆ ಬರ್ರಿ ಸರ್, ಗೊತ್ತಿದೆ.
ಹ್ಞೂ ಬನ್ನಿ, ಪರವಾಗಿಲ್ಲ.
ನಿಮ್ಮ ತೋಟದ್ದು ನಿಮಗೆ ಗ್ರೀನಿಶ್ ಕಾಣಿಸ್ತಿದೆ, ಅದಕ್ಕೆ ನೀರು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ದೇವ ದೇವ
ತೇವಾಂಶ ಬೇರೆ ಗಿಡ ಸರ್ ಇದು ನೋಡಿ ಸರ್, ಇದೆಂದ್ರೆ ಬೇರೆ, ಇದಕ್ಕೆ ಬೇರೆ ಗಿಡ, ಇದು ಬೇರೆ ವೆರೈಟಿ.
ನೋಡಿ, ನಮ್ಮ Golden Soil product use ಮಾಡಿರೋಂಥ ಕ್ರಾಪ್ ಇದು. ಅದ್ರ ಪಕ್ಕಕ್ಕೆ ಹೋಗ್ತಾ ಇದ್ದೀವಿ ರಾಸಾಯನಿಕ ಬಳಸಿರೋದಕ್ಕೆ. ಫಾರ್ಮರ್ ಕರ್ಕೊಂಡು ಹೋಗ್ತಿದ್ದಾರೆ, ಅವ್ರ ಗಿಡ
ಕೆಂಪು ಕಾಣಿಸ್ತಿದೆ.
ಉಮೇಶ, ಸ್ವಲ್ಪ ಇಲ್ಲಿ ಗುತ್ತಲ್ದಾಗ ಬರ್ತೀಯಾ ಸರ್?
ತೋರಿಸ್ತೀವಿ ಅಂತ. ಹ್ಞೂ ಸರ್.
ನೋಡಿ ಸರ್, ಕಾಯಿ ಎಲ್ಲೇನ
ಹ್ಞೂ ಹ್ಞೂ ಸೇಮ್ ಇದು ಅದು ಒಂದೇ ವೆರೈಟಿನಾ ಸರ್?
ಇದು ಬೇರೆ ವೆರೈಟಿ ಸರ್.
ಇದು ಬೇರೆ ವೆರೈಟಿ.
ಆದ್ರೆ ಕಾಯಿ ಲೆಕ್ಕ ಹಾಕಿ.
ಹಾಂ, ಆದರೂ ಕೂಡ ಕಾಯಿ ಇಲ್ಲ ಸರ್, ಕಾಯಿ ಇಲ್ಲ, ಕಾಯಿ ಇಲ್ಲ.
ಕಾಯಿ ಇಲ್ಲ
ನೋಡಿ ಸರ್, ರೋಗ ಬಂದಿದೆ. ಇಲ್ಲಿ ನೋಡಿ ಸರ್,
ಸರ್. ಇವ್ರ ಗಿಡ ಸ್ವಲ್ಪ ಹೈಟಾಗಿ ಚೆನ್ನಾಗಿ ಬೆಳೆದಿದೆ.
ಇದು ಸರ್, ಅದು ಯಾವ ಟೈಮಲ್ಲಿ ಹಾಕಿದ್ರೆ, ಇದು ಯಾವ ಟೈಮಲ್ಲಿ ಹಾಕಿರೋದು?
ಅದು ಇದು ಒಂದೇ ಟೈಮ್ ಹಾಕಿದ್ವಿ ಮೇಡಮ್, ಒಂದು ವಾರದಲ್ಲಿ.
ಒಂದೇ ಟೈಮ್ ಹಾಕಿರೋದು.
ಇದಕ್ಕೆ 12 ಚೀಲ ಸತ್ತು ಹಾಕಿದ್ದಾರೆ.
ಹ್ಞೂ ಹಾಂ
ಮತ್ತು ಒಂದು 12-13 ತೋಡು ಮದ್ದು ಹೊಡೆದಾರೆ.
ಹ್ಞೂ.
ಹ್ಞೂ, ಇಷ್ಟಿದೆ.
ಎಷ್ಟು ಲಕ್ಷ ಖರ್ಚು ಮಾಡವ್ರೆ ಎಕರೆಗೆ?
ಇವರು ಎಕರೆಗೆ 60-70 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ.
60-70 ಸಾವಿರ ಖರ್ಚು.
ನಂದು ಆಲ್ ರೋಡ್ ಬೇರೆ 10,000 ರೂಪಾಯಿ ಆಗಿಲ್ಲ ಮೇಡಮ್, 10,000 ರೂಪಾಯಿ ಆಗಿಲ್ಲ ಎಕರೆಗೆ, ಆಗಿಲ್ಲ ಆಗಿಲ್ಲ.
ಹಾಂ, ಎಷ್ಟಕ್ಕೆ? ಎಕರೆಗೆ 10,000 ಆಗಿಲ್ಲ ನಿಮ್ಮದು. ಇವರು
ಇವರು ಎಕರೆಗೆ ಇಲ್ಲಿ 20,000 ರೂಪಾಯಿ ಖರ್ಚು ಮಾಡಿದ್ದಾರೆ, 10 ಚೀಲ ಸುತ್ತು ಹಾಕಿದ್ದಾರೆ. 30, 35, 40 ಸಾವಿರ ರೂಪಾಯಿ ಪಕ್ಕೆ ಬಂದಿದೆ ಸರ್ ಇನ್ನು.
40,000 ರೂಪಾಯಿ
ಹ್ಞೂ ಹ್ಞೂ
ಹ್ಞೂ, ನಮ್ಮದು ಬರೀ 10,000 ರೂಪಾಯಿ.
ನೋಡಿ,
ಇನ್ನು ಇನ್ನೊಂದು ಹಾಕಿರೋ ಒಂದು 5,000 ರೂಪಾಯಿ ಹೆಚ್ಚು ಹಾಕಿರೋ 15,000 ರೂಪಾಯಿಗೆ ಜಾಸ್ತಿ ಬರೋಲ್ಲ.
ನೋಡಿ, ರೋಗ ಭಾಳ ರೋಗ ಇದೆ ಇದರಲ್ಲಿ.
15,000 ರೂಪಾಯಿ ಖರ್ಚು ಮಾಡೋದು.
ಹ್ಞೂ, ನೋಡಿ ಸರ್, ಹಿಂಗಿದೆ ಒಂದು ಸರ್ ಕಂಪ್ಲೀಟ್ ಇಲ್ಲೆಲ್ಲ ಏರಿಯಾಗ
ಹ್ಞೂ ಹ್ಞೂ
ಈ ಟಿಪ್ಸ್ ಸರ್.
ನೋಡಿ ಹೆಂಗಿದೆ ಅಲ್ವಾ?
ಎರಡೇ ದಿನಕ್ಕೆ ಕುರಿ ಮೇಲೆ ಮುಗಿಬಿಡ್ತದೆ ಸರ್.
ಹ್ಞೂ
ಗಿಡ ಸ್ವಲ್ಪ ಚೆನ್ನಾಗಿದೆ ಅಲ್ಲಲ್ಲಿ, ಆದರೆ ಕಾಯೇ ಇಲ್ಲ ಇದರಲ್ಲಿ.
ಹಾಂ, ಗಿಡ ಚೆನ್ನಾಗಿ ಕಾಯಿಲ್ಲ ಸರ್, ನೀರು ಹೋಗ್ಬಿಡ್ತಾವೆ, 20 ದಿನಕ್ಕೆ ನೀರು ಹೋಗ್ಬಿಡ್ತಾವೆ. ಇಲ್ಲಿ ನೋಡಿ ಸರ್ ಇದೆ.
ಹ್ಞೂ ಕಾಯೇ ಇಲ್ಲ ನೋಡಿ.
ಹ್ಞೂ.
ಹ್ಞೂ, ಹಿಂಗೆ ಬರ್ರಿ ಸರ್, ಮೇಲೆ ಪೆಟ್ಟು ನೋಡಿಸ್ಬಿಟ್ರೆ ನಿಮ್ಗೆ ಬೆರಗೆ ಆಗ್ಬಿಡ್ತಾರೆ.
ಹೌದಾ?
ಹ್ಞೂ,
ಮೇಲೆ ಅದು ರಾಸಾಯನಿಕ
100 ಜನ ತಗೊಂಡು ಸರ್, ಹಂಗೆ ಹಿಂಗೆ ಅಂತೇಳಿ
ನೋಡಿ, ಎಲ್ಲ ಟ್ರಿಪ್ಸ್ ಇದೆ.
ನೋಡಿ, ಇದು ರಾಸಾಯನಿಕ, ಇದು Golden Soil.
ಎಷ್ಟು ಹೇಳಿದ್ರೆ ಒಂದು ಮದ್ದು ಹೇಳಿಲ್ಲ ಸರ್ ಇವರೆಲ್ಲ.
ಹ್ಞೂ.
ಹ್ಞೂ, ಇದು ನಮ್ಮದು ಸರ್ ಇದು.
ಇದು ಯಾರ್ದಿದು?
ನಂದೇ ಸರ್ ಇದು.
ಇದು ನಿಮ್ಮದೇನಾ?
ಹ್ಞೂ, ಎಷ್ಟೈತೆ ಗಿಡ ಸರ್? ಗಿಡ ಎಷ್ಟಿದೆ, ಕಾಯಿ ಎಷ್ಟಿದೆ? ವೆರೈಟಿ ಬೇರೆ ಇರ್ಬೋದು.
ಇದು ರಾಸಾಯನಿಕ ಇಷ್ಟೊತ್ತು ತೋರಿಸಿದ್ದು, ಈಗ Golden Soil ಬಳಸಿರೋದು.
ಕಾಯಿ ಬೇಕಲ್ಲ ಸರ್. ಇದು ನೋಡಿ ಸರ್, ಇದು ನೋಡಿ ಸರ್ ಕಾಯಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಒಂದು ಗಿಡ.
ಒಂದೇ ಗಿಡ, ಸಿಂಗಲ್ ಗಿಡ. ಇಲ್ಲಿ ಇದು ಸಿಂಗಲ್ ಗಿಡ. ಇದು ಬಾಡೆ ಐತೆ, ಹೋಗೈತೆ, ಆದ್ರೂ ಹೆಂಗಿದೆ ಕಾಯಿ ಎಲ್ಲಿ ನೋಡಿ ಸರ್.
ಜು ಜು ಜು. ಹ್ಞೂ. ಅಲ್ವಾ, ಇಲ್ಲಿ ನೋಡಿ ಇಲ್ಲಿ.
ಈಗ ಮೇಡಮ್, ಇದು ಒಂದೇ ಗಿಡ, ಈಗ ಕಾಯಿ ಒಂದೇ ಗಿಡ. ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ರಾಸಾಯನಿಕ ಇಲ್ಲ, ಓನ್ಲಿ Golden Soil.
ಹ್ಞೂ
8 ತೊಡು ಬಳಸಿದ್ವಿ. ಈಗ ಬೂದ್ರ ಸುಳಿ ಹಾಕಿದ್ರೆ ಕೂಡ ಹಿಂಗೆ ಕಾಯಿ ಹಿಡಿದಿದೆ.
ಹ್ಞೂ. ಬೇರೆ ತೋಟದಲ್ಲಿ ಬೂದು ರೋಗ ಇದ್ರೆ ಕಾಯಿ ಹಿಡ್ದೈತಾ?
ಕಾಯಿ ಹಿಡಿಯಲ್ಲ, ಕಾಯಿ ಹಿಡಿಯಲ್ಲ.
ಹಿಡಿಯಲ್ಲ.
ಸರ್, ಎಷ್ಟು ಕಾಯಿ ಇರ್ಬೋದು ಅಂದಾಜು ಇದರಲ್ಲಿ?
ಇದಲ್ಲ ಸರ್, ಒಂದು 89 ಕಾಯಿ ಇರ್ಬೋದು ಸರ್ ಈಗ
ಹ್ಞೂ
ಇದೆ
ಅವರೇಜ್. ಒಂದು 60 ಕಾಯಿನ ಲಾಸ್ಟ್ ಸರ್. 5
ಹ್ಞೂ.
ಒಂದು ಸುಮಾರು 1 kg ಕಾಯಿ ಐತೆ ಅದ್ರಲ್ಲಿ.
ಕೆ ಜಿ ಇದೆ, ಕೆ ಜಿ ಇದೆ, ಕೆ ಜಿ ಆರಾಮ್ ಬರ್ತದೆ ಸರ್.
kg ಇದೆ.
ಈ ಅದೊಂದೇ ಗಿಡ ಅಲ್ಲ ಸರ್, ಪ್ರತಿಯೊಂದೇ ಗಿಡ ಈಗ ಈಗ ಇಲ್ಲಿ ಈಗ ಅದರಲ್ಲಿ ಏನು ಮಚ್ಚಿಲ್ಲ ಸರ್, ಒಂದು ಕಾಯಿ ಮಚ್ಚಿಲ್ಲ, ಏನಿಲ್ಲ, ಹುಳಕ್ಕಿಲ್ಲ, ಏನಿಲ್ಲ.
ಯಾವ ಗಿಡ
ಕಾಯಿ ಕ್ವಾಲಿಟಿ ಹೆಂಗಿದೆ ನೋಡಿ.
ಕ್ವಾಲಿಟಿ ಚೆನ್ನಾಗಿದೆ ಸರ್.
ಕ್ವಾಲಿಟಿ ಕಾಯಿ ನೋಡಬೇಕು ಯಾವ ರೀತಿ ಇದೆ ಅಂತ.
ಸರ್? ಇದನ್ನ ಬೆಂಡ್ ಮಾಡಿ ಸರ್.
ಹಸೆಕಾಯಿ
ನೋಡಿ ಹಸಿಕಾಯಿ ಹೆಂಗಿಡ್ದಿದೆ.
ಅದರಲ್ಲಿ ರೋಗ ಇದ್ದರೂ ಕೂಡ, ಬೂದಿ ರೋಗ ಸುಳಿಮಾಕಿದ್ರು ಕೂಡ ಕಾಯಿ ಇಡಲ್ಲ. ಇಲ್ಲೇ ನೋಡ್ತೀನಿ ಸರ್ ನಿಮಗೆ, ಬೂದಿ ರೋಗ ಸುಳಿಮಾಕೈತೆ, ಆದ್ರೂ ಕೂಡ ಕಾಯಿ ಇಡೋದಿಲ್ಲ.
ಹ್ಞೂ.
ಇಲ್ಲಿ ನೋಡಿ ಸರ್.
ಎಲ್ಲದರಲ್ಲೂ ಹಾಗೆ ಇದೆ ಕಾಯಿ.
ಹಾಂ, ಅಲ್ಲಿ ಪೂರ್ತಿ ಸುಮಾರು ಆಯ್ತು, ಆದ್ರೂ ಕೂಡ ಕಾಯಿ ಹೆಂಗಿದಾವೆ ಮೇಡಮ್ ಅಲ್ಲಿ.
ಹ್ಞೂ.
ಇದು ನೋಡಿ ಸರ್, ಇದೊಂದು ಫೋಟೋ ತಕೊಂಬಿಡಿ ಸರ್ ಇದನ್ನ. ಈಗ
ಅವ್ರ ಫೋನ್ ರಿಸೀವ್ ಮಾಡಿ,
ನೋಡಿ ಸರ್, ನೋಡಿ ಸರ್ ಕಾಯಿ ಹೆಂಗಿದೆ. ಇನ್ನೊಂದು ವಾರಕ್ಕೆ ನಾನು ಒಳ್ಳೆ ಟೈಮ್ ಬಂದ್ರಿ ಮೇಡಮ್ ನೀವು.
ಮಿಕ್ಸಿಂಗ್ ಬಂದ್ಬಿಟ್ಟಿದೆ ಗಿಡಗಳು.
ಹಲೋ,
ಬೆಂಡ್ ಮಾಡಿ ಅದು.
ಹ್ಞೂ.
ಹ್ಞೂ ಹ್ಞೂ.
ಈ ಕ್ರಿಕೆಟ್ ಕಷ್ಟ ಯಾರ್ಯಾರು ಬರ್ಬೋದು, ಎಷ್ಟು ಹೊಡ್ಸು ಫೋನ್
ಹೋಗ್ಲಿ ಬಿಡಿ ಸರ್, ಏನು ಬಿಡಿ.
ಬರ್ರಿ ಸರ್. ಇನ್ನೊಂದು ತಾವಂತ ಬರೋದು ಲೈಟ್ ಬರ್ಸರ್, ಇನ್ನೂ ಬೆಸ್ಟ್ ಇದೆ. ಇಲ್ಲಿ ಬರ್ರಿ ಸರ್, ಹೆಂಗೆ ಸರ್
ನೋಡಿ, ಇಲ್ಲಿ ನೋಡಿ.
ಆ ಗಿಡ ನೋಡಿ, ಇರಿ ಇರಿ ನೋಡಿ,
ಸರ್ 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 ಸೌತೆಕಾಯಿ ಕರ್ಕೊಂಡಂಗೆ ಐತೆ ಸರ್ ಇಲ್ಲಿ.
ಹ್ಞೂ, ಬಂದೆ.
ಬನ್ನಿ, ಎಲ್ಲಾರ ತಗೊಳ್ಳಿ ಸರ್.
ಇಲ್ಲೊಂದು. ಎಲ್ಲ ಗಿಡನೂ ಒಂದೇ ಥರ,
ಹ್ಞೂ.
ನೋಡಿ
ಎಲ್ಲ ಗಿಡನೂ ಒಂದೇ ಥರ.
ನೋಡಿ
ನಾನು ಮುಂದೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ಬೋದು.
ನೋಡಿ, ಸಾಲು ಒಂದೇ ಸಾಲು, ಏನು ಬದಲಾವಣೆ ಮಾಡ್ತಿಲ್ಲ ನಾವು. ನೋಡಿ ನೋಡಿ ನೋಡಿ
ಹಲೋ ಮೇಡಮ್ಮು ಸರ್ ಇಬ್ಬರೇ ಬಂದಾರ, ಇಬ್ರು ಬಂದಾರ. ಊಟ ಮುಗಿಸ್ಕೊಂಬಿಟ್ರ ಸಾರು.
ನೋಡಿ, ಅಬ್ಬಾ.
ಏ ರೋಗಿದ ಬಿಟ್ಟು ಚೆನ್ನಾಗೈತೆ, ನಾವು ಇನ್ನೂ ಹೇಳ್ದಂಗೆ ನೀವು ಯೂಸ್ ಮಾಡಿದ್ರೆ ಅಂತ.
ಹ್ಞೂ, ಬನ್ನಿ ಇಲ್ಲಿಗೆ ಬನ್ನಿ.
ಈ ರೋಗ ಗಿಡದಲ್ಲಿ ರೋಗ ಬರೋದಕ್ಕೆ ಕಾರಣ ಏನು ಅಂದರೆ ಸರಿಯಾಗಿ ಬಳಸದೇ ಇರೋದಕ್ಕೆ.
ಆಯ್ತು, ಬಂದು ಹೋಗ್ತೀವಿ ನಾವು, ಹಂಗೆ ಮಾಡುವಂತ ಆಯ್ತು.
ನೋಡಿ ಹೆಂಗಿದೆ ಕಾಯಿ, ಎಲ್ಲದರಲ್ಲೂ ಹಂಗೆ ಇದೆ.
ಸರ್, ಅದರಲ್ಲಿ ಮುದುರಿದ್ದು ಕೂಡ ಕಾಯಿ ಹಿಡಿತೈತೆ ಸರ್ ಇದರಲ್ಲಿ.
ತಾರೀಕು ಇವತ್ತು.
ಈಗ ನೋಡಿ, ಹಸೆ
ಹ್ಞೂ
ಕೊಡಿ ಇಲ್ಲಿ.
ಕಾಯಿ.
ಹ್ಞೂ ಬಿಡಿ ಸರ್, ಸಾಕು.
ನೀರು ತಿಂಗ್ಳಿಗೊಂದು ನೀರು ಕಡೆ ಬಿಡಿಸೋದು ಅಷ್ಟೇ ಸರ್. ಇದು Golden Soil ಬೆಳೆಸಿದ್ರೆ ನೀರು ಜಾಸ್ತಿ ಬೇಕಿಲ್ಲ.
ಹಾಂ, ನೀವು ಹೋದ ವರ್ಷನೇ ನೋಡ್ಬಿಟ್ಟಿದ್ದೀರಲ್ಲ, ಬಾಯಿ
ಹಾಂ, ನೋಡಿಬಿಟ್ಟಿದ್ದೀವಿ.
ರೀ ಒಂದು ನಿಮಿಷ ಇಲ್ಲಿ ನೋಡ್ರಿ,
ಬಿರುಕ್ಬಿಟ್ಟಿತ್ತು. ಎಲ್ಲ ಗಿಡದಲ್ಲೂ ಹಂಗೆ ಇದಾವೆ ಕಾಯಿ,
ತೆಗೀರಿ.
ಒಂದೇ ಥರ ಅಲ್ಲ, ಎಲ್ಲ ಒಂದೇ ಥರ. ಪಕ್ಕದ ಗಿಡನೂ ಹಂಗೆ ಇದೆ.
ಯಾವ್ದಾರು ತಗೊಳ್ಳಿ. ಹ್ಞೂ ತಗೊಳ್ಳಿ ನೋಡಿ, ತಗೊಳ್ಳಿ ನೋಡಿ. ಎಷ್ಟು ತಗೊಂತೀರ?
ರೋಗ ಬಂದರೂ ಬೆಳೆ ಬರುತ್ತೆ ಅಂದರೆ ಆಶ್ಚರ್ಯನೇ.
ನೀರು ಕಟ್ಟೋದು ನಿಲ್ಲಿಸಿದ್ದಾರೆ, ಕಾಯಿ ಒಣಗ್ಲಿಕ್ಕೆ ಬಿಟ್ಟಿದ್ದಾರೆ.
ನೋಡಿ ಅದರಲ್ಲೆಲ್ಲ ಎಷ್ಟಿದೆ ಕಾಯಿ. ಸಣ್ಣ ಸಣ್ಣ ಗಿಡ ಆದ್ರೂ ನೂರು ನೂರು ಕಾಯಿ ಇದ್ದಾವೆ.
ಹ್ಞೂ
ಏನು 3 time ಡ್ರಂಚಿಂಗು, ಯಾವುದು Golden Soil, vegetable flower power,
3 time drenching, golden soil ಪ್ರಾಡಕ್ಟಲ್ಲಿ green gold, rich power,
veg power, vegetable veg power 5 litre, bio fertiliser 5 litre can
5 litre, green gold 1/4 litre. Can 3 time use ಮಾಡಿದ್ದೀನಿ.
3 time use ಮಾಡಿದ್ದೀರ.
3 time
DAP ರಾಸಾಯನಿಕ ಬದಲಾಗಿ
ಬದಲಾಗಿ.
ಇದೇ ಪ್ರಾಡಕ್ಟ್ಗಳನ್ನ ಬಳಸಿರ್ತಾರೆ. ಕ್ಯಾನುಗಳು ದೊಡ್ಡವು ಅಲ್ಲೈತೆ.
ಎಲ್ಲ ಅಲ್ಲಿದೆ ಸರ್.
ಓ, ಹಾರನ್ ಹೊಡಿತಾರೆ. ಇದ್ಯಾವುದು?
ಇದು ರಾಸಾಯನಿಕ ಬಳಸಿರ್ತವಲ್ಲ.
ಇದು ಪಕ್ಕದ ರಾಸಾಯನಿಕದ್ದು, ಇದು ರಾಸಾಯನಿಕದ್ದು.
ಎಕರೆಗೆ 12 ಚೀಲ ಸುತ್ತು ಹಾಕಿದ್ದಾರೆ ನೋಡಿ ಸರ್.
ಹ್ಞೂ
ಗಿಡ ಕಾಯಿ ಏನೇನು ರೋಗ ಕೂಡ ಇದೆ. ಮತ್ತು ಏನಂದರೆ ಒಡಿಸಿದೆ ನಮಗೆ ನಗರ ಕಾಣೋದು ಸರ್.
ಹ್ಞೂ ಕಾಯಿಲ್ಲ
ಕಾಯಿ ಇಲ್ಲ ಸರ್, ಕಾಯಿ ಇದಾವಲ್ಲ, ಇದಾವೆ ಕಾಯಿ ಏನಿಲ್ಲ ಮಂಗ್ಲಾಗ ಇಷ್ಟ ಇದಾವೆ ಅಷ್ಟೆ.
ಅಲ್ಲ, 7-8 ಕಾಯಿ ಆದರೆ ಏನು ಪ್ರಯೋಜನ?
ಅಯ್ಯೋ, ಏನು ಪ್ರಯೋಜನ ಸರ್ ಗಿಡಕ್ಕೆ?
7, 8, 10.
ನಾವು Golden Soil ಒಂದೇ ಕಾಪು ಸೆಟ್ ಆಗಿಬಿಟ್ರೆ ಸರಿ ಆಗ್ಬಿಡು ಸರ್.
ಹ್ಞೂ
ನೋಡಿ ಸರ್, ಇಲ್ಲಿ ನೋಡಿ ಒಡಿಸಿದೆ. ಈಗ ಸಿಂಗಲ್ ಗಿಡ ಇದ್ರಂಗೆ ತುಂಬಿಟ್ರೆ ನಮಗೆ ಭಾರಿ ಗಿಡ ಆಗ್ತದ್ದು.
ಸಿಂಗಲ್ ಗಿಡ.
ಇಲ್ಲಿಗ ಸಿಂಗಲ್ ಗಿಡ 6 ಕಾಯಿ ಇದೆ ನೋಡಿ ಸರ್.
ಹ್ಞೂ
ಏನು ಇದೆ ಸರ್,
ನಿಮ್ಮವು 60 ಕಾಯವೆ, ಅವು 6 ಕಾಯವೆ.
6 10 15 ಕಾಯಿ ಅನ್ಕೊಂಬಿಡ್ರಿ ಸರ್ ಮೇಡಮ್, ನಮ್ಮದು 50 ಕಾಯಿ ಅನ್ಕೊಂಬಿಡ್ರಿ ಮೇಡಮ್ ಆವ್ರೇಜ್.
ಹ್ಞೂ ಅಲ್ಲ, ಗಿಡ ಹಿಂಗೆ ಬೆಳೆದು ನಿಂತೈತೆ.
ಇನ್ನು ಅಲ್ಲಿ ನಮ್ಮ ತಮ್ಮದೊಂದೇ ಐತೆ ಸರ್, ಅಲ್ಲಿ ನಮ್ದು ಅಷ್ಟೇ ಸಾಕು.
ಸಾಕು, ಖುಷಿ ಆಯ್ತಾ ಒಟ್ಟಿನಲ್ಲಿ?
ಖುಷಿ ಸರ್. ನಾವು ಇವಾಗ ಯಾರನ್ನು ಕೇಳೋದು, ಅದು ಸೀಡು ಬೇರೆದು, ಇದು ಸೀಡು ಬೇರೆ ಅನ್ನೋದಲ್ಲ ಸರ್.
ಹ್ಞೂ. ಏನು ಸರ್ ಇದು?
ಸೀಸನ್ ವೆರೈಟಿ ಸರ್ ಇದು.
ಸೀಸಂಟ.
ಹಾಂ, ಬಲಗಡೆಗೆ ಹೋದಾಗ ಕಾಯಿ ಇಲ್ಲ. ಇಲ್ಲಿ ನೋಡಿ ಕಾಯಿ ಹೆಂಗಿದೆ ಸರ್, Golden Soil ಹೊಡೆದಕ್ಕೆ ಕಾಯಿ.
ಪಕ್ಕದ್ರಲ್ಲಿ 5, 6, 10. ಇವಾಗ ನಿಮ್ಮದು ಒಂದೇ ಒಂದು ಕಡ್ಡಿಗೆ 1, 2, 3, 4, 5, 6, 7, 8, 9, 10, 11.
ಹಾಂ, ಇಲ್ಲಿ ಗಿಡ ಇದೆ.
ಈ ರಂಬೆಲಿ 11, ಇದರಲ್ಲೊಂದು 10.
ಹ್ಞೂ ಹ್ಞೂ 50 ಕಾಯಿ ಕಮ್ಮಿ ಇಲ್ಲ ಸರ್ ಒಂದೇ ಗಿಡದಲ್ಲಿ.
ಈ ಗಿಡದಲ್ಲಿ
ಅದೇ ವೆರೈಟಿ, ಸೀಸೆಂಟ್ ವೆರೈಟಿ.
ಸೇಮ್ ವೆರೈಟಿ. ನಾವು ಅಲ್ಲಾದ್ರೆ 6 ಕಾಯಿ 8 ಕಾಯಿ,
ಹ್ಞೂ
ಒಂದು ನಿಮಿಷ
ಇಲ್ಲಾದ್ರೆ 50-60 ಕಾಯಿ.
ನೋಡಿ, ಇದರಲ್ಲಿ 50-60 ಕಾಯಿಗೇನು ಕಡಿಮೆ ಇಲ್ಲ ನೋಡಿ.
ಇನ್ನು ಹೂವು ಮಗ್ಗಿ ಹಂಗೆ ಇದೆ ಸರ್, ಒಂದೇ ಗಿಡ ಇಟ್ಟಿವಲ್ಲ.
ಒಂದೇ ಗಿಡ ಒಂದೇ ಬುಡದಲ್ಲಿ ಇದರಲ್ಲಿ 50ರಿಂದ 60 ಕಾಯಿ ಇದೆ.
ಹಾಂ ಹ್ಞೂ ಹ್ಞೂ
ಪಕ್ಕದಲ್ಲಿ ರಾಸಾಯನಿಕ ಇದೇ ವೆರೈಟಿ ಮಾಡಿರೋರ್ದು ಅವ್ರದ್ದು ಕೂಡ 10-15 ಮ್ಯಾಕ್ಸಿಮಮ್.
10 15. ಹ್ಞೂ ಇನ್ನು ಕಾಯಿ ಇದೆ, ಈ ರೀತಿ ಬರಲ್ಲ ಮೇಡಮ್.
ಇನ್ನೂ ಹೂವು ಪೀಚು ಎಲ್ಲ ಕಾಣಿಸ್ತಾ ಇದೆ ನೋಡಿ, ಕ್ವಾಲಿಟಿ ಹೆಂಗಿದೆ. ಓಕೆ ಇದ್ರಿ
ಸರ್ ಇದು ಇನ್ನೊಂದು ನಾವು ನವಂಬರ್ ತಿಂಗಳಿಗೆ ನೀರು ಹೋತಾವ ಅಂತ ಅಂದ್ಕೊಂಡಿದ್ವಿ, ನೀರು ಸ್ಟಾಪ್ ಆತಂತೇಳಿ.
ನೀರು ಸ್ಟಾಪ್ ಆಗುತ್ತೆ ನಿಮಗಿಲ್ಲಿ. ಹಾಂ ಹಾಂ
ಇನ್ನೂ ಚೆನ್ನಾಗಿ ವೆರೈಟಿ ಸ್ಪ್ರೇ ಮಾಡಿದರೆ ಈ ರೀತಿ ಆಗ್ಬಿಡುತ್ತೆ ಅಂತೇಳಿ ನಾವು ಇದು ಅಲ್ಲಿಗೆ ಬಿಟ್ಬಿಟ್ಟು ಆ ಟೈಮು ಸ್ಪ್ರೇ ಮಾಡಿ ಬಿಟ್ಬಿಟ್ಟಿದ್ವಿ,
ಹಾಂ. ಓ, ನೀರು ನಿಂತೋಗುತ್ತೆ ಅಂತ ನೀವು ಸ್ಪ್ರೇ ಮಾಡೋದು ನಿಲ್ಲಿಸ್ಬಿಟ್ರಿ.
ನಿಲ್ಲಿಸ್ಬಿಟ್ಟಿದ್ವಿ. ನಿಲ್ಲಿಸ್ರಿ ಆಮೇಲೆ ಹಿಂಗೆ ಆತಂತೇಳಿ ಒಂದು ಗಿಡಕ್ಕೆ ಸ್ಯಾಂಪಲ್ ಇದು.
ಹಾಂ ಹಾಂ ಹಾಂ
ಹ್ಞೂ ಇದೇ ಗಿಡ ಇವಾಗ ಇಷ್ಟು ಇದೆ, ಇದು 20 ದಿನಕ್ಕೆ ಕಂಪ್ಲೀಟ್ ಹಣ್ಣಾಗುತ್ತೆ, ಕ್ವಾಲಿಟಿ ಹಿಂಗೆ ಬರುತ್ತೆ.
ಹಾಂ ಹಾಂ ಹಾಂ.
ಈ ಕ್ವಾಲಿಟಿ ನೀರು ಹೋಗುತ್ತೆ, ಈ ಕ್ವಾಲಿಟಿ ಬರಲ್ಲ, ಹಿಂಗೆ ಆಗ್ಬಿಡುತ್ತೆ ಅಂತೇಳಿ ನಾವು ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ವಿ.
ನಿಲ್ಲಿಸ್ಬಿಟ್ಟಿದ್ದೀರ.
ಅಂದರೆ ಈ ಗ್ರೋತ್ ಡೆವಲಪ್ಮೆಂಟ್ಗೆ ಸ್ಪ್ರೇಗಳು ಕೊಟ್ಟಿಲ್ಲ, ಡಿಸೀಸ್ಗೆ ಸ್ಪ್ರೇ ಮಾಡಿಲ್ಲ.
ನಿಲ್ಲಿಸಿಬಿಟ್ಟು ಸ್ಪ್ರೇ ಮಾಡಿಲ್ಲ, ಮಾಡಿಲ್ಲ ಮಾಡಿಲ್ಲ.
ಅಂದರೆ ಬಂದಿರೋ ಕಾಯಿ ಹಣ್ಣಾಗಲಿ ಅಂತ ಬಿಟ್ಟಿದ್ದೀರಾ ಅಷ್ಟೇ ಅಷ್ಟೇ.
ಹಣ್ಣಾಗಲಿ ಅಲ್ಲಿಗೆ ಸಾಕಂತೇಳಿ ಕೈ ಬಿಟ್ಟುಬಿಟ್ಟಿದ್ವಿ. ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಓಕೆ ಓಕೆ
ಹಂಗಾಗಿ ಈ ಬೂದಿ ರೋಗದ್ದು.
ಬೂದ್ರೋಗ ಮ್ಯಾಕ್ ಬಂದ್ಬಿಟ್ಟು ಆದಂಗಾಲ ಅಂತೇಳಿ ಏನು ಕೈ ಬಿಟ್ಬಿಟ್ಟು. ಆ ಬೂದ್ರೋಗ ಇದ್ದರೂ ಕೂಡ ಈಗ ಕಾಯಿ ಹಂಗೆ ಹಿಡಿದೆ ಸರ್.
ಹೌದು ಅಲ್ವಾ?
ಹ್ಞೂ
ನೋಡಿ, ಇದರಲ್ಲೊಂದು ಸಣ್ಣ 2-3 ರಂಬೆ ಒಂದು 40-50 ಕಾಯಿ.
ಸರಿ. ಈಗ ಬೂದಿ ರೋಗಕ್ಕೆ ನೀವು ಕರೆಕ್ಟಾಗಿ ಸರಿಯಾದಂಗೆ ಸ್ಪ್ರೇ ಮಾಡಿದರೆ ಕಂಟ್ರೋಲಿಗೆ ಬರೋದಾ?
ಬರುತ್ತೆ.
ಹಾಂ. ಇವಾಗ ನೀವು ಸ್ಪ್ರೇ ಮಾಡಿ ಔಷಧಿ ಕೊಟ್ಟು ಕೊಡೋದು ನಿಲ್ಲಿಸಿ ಎಷ್ಟು ದಿನ ಆಗಿದೆ?
ಇವಾಗ ಒಂದು 20 ದಿನ ಆಗಿದೆ ಮೇಡಮ್.
20 ದಿನ ಆಗೋಗಿದೆ. ಮೆಣಸಿನ್ಕಾಯಿಗೆ ಎಷ್ಟು ದಿನಕ್ಕೊಂದ್ಸಲ ಸ್ಪ್ರೇ ಮಾಡ್ತಾರೆ?
4 ದಿನಕ್ಕೆ.
4 ದಿನಕ್ಕೆ.
ಹ್ಞೂ ದಿನಕ್ಕೆ 4 ದಿನಕ್ಕೆ 4 ದಿನಕ್ಕೆ.
4 ದಿನಕ್ಕೆ ಸ್ಪ್ರೇ ಮಾಡ್ತಾರೆ. ಅಂಥದ್ರಲ್ಲಿ ನೀವು ಇಷ್ಟೊತ್ತಿಗಾಲೇ 6-7 ಸಲ ಸ್ಪ್ರೇ ಕೊಡಬೇಕಿತ್ತ?
ಹ್ಞೂ
ರಾಸಾಯನಿಕದವರಾಗಿದ್ರೆ 6-7 ಸ್ಪ್ರೇ ಕೊಟ್ಟಿರೋರು.
ಹೊಡೆದಿದ್ರು.
ನೀವು ನಿಲ್ಲಿಸಿ 20 ದಿನ ಆಗಿದೆ.
ಹಾಂ.